ಖಾರ ಮಾತ್ರ ಮನ್ಗಂಡು.
ಮಿರ್ಚಿ ಬಜ್ಜಿ ಹೌದಾ? ಖಾರ ಕುರ್ಸಂಬಂದಳ್ರಿ. ಹ್ಞೂ ಆ ಚೀಲ ತಂಬ, ಆ ಚೀಲ ತಂಬ. ಅಯ್ಯ ತಂದ ನಿಮ್ಮ ಪಪ್ಪ ಹಾಗಲ್ಕಾಯಿ ಅವ್ರ ಜೊತೆ ಮಿಕ್ಸ್ ಮಾಡಕ್ ಬರ್ತೈತಿ ನೋಡ. ಅಪ್ಪಾಜಿ ಹಲೋ ಫ್ರೆಂಡ್ಸ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದೀರಿ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡತ್ತೀನಿ.
ಇಸಿ ಸಾಸ ಮಾಡಿ ಇಸಿ ಇಸಿ ಮಂದಿ ಆ ಕಡೆ ಈ ಕಡೆ ಬರ್ತಾರೆ, ಹೊಟ್ಟೆಗೆ ಹಸನ್ ಮಾಡಕ್ಕೆ ಇದು ಇರ್ತಾವ.
ಗೋಧಿನು ಏ ಬೇರೆ ಅದಾವ ಏನ ಏಕ?
ಬಿಡಿ,
ಗೋಧಿ ಅಷ್ಟೇ ಅನು?
ಟೆನ್ಷನ್ ಅನ್ಕೋತಾರೆ.
ಗೋಧಿ ಹಿಟ್ಟು ಐತಂತ ಮಾಮ.
ನಾವ್ ಚಪಾತಿ ಯಾವಾಗ ಮಾಡಿ ಹಿಟ್ಟು ಹಾಕ್ಸೊಂಡ್.
ಏ ತಡಿ, ಅದ್ರಾಗ ಹಾಕ್ತೀನಿ ಇನ್ನೊಂದು.
ಆ ಹಸಿರು ಚೀಲಾಗ ಐತಲ್ಲ ಗೋಧಿ. ಹ್ಞೂ ಹಸ್ಯಾ
ಹ್ಞೂ, ಎತ್ತು
ಇದ್ದುವನ ಇನ್ನೊಂದಿಷ್ಟು ಹಸನ್ ಮಾಡ್ಬೇಕು ಇಲ್ಲಿ ನೀನು ಹಿಟ್ಟ.
ಹೊಡ್ಕೊ ಹೊಡ್ಕೊ ಆಗ್ಬೇಕೈತಿ.
ಆಂಟಿ ಹೋದ್ಸಲ ಹಾಕ್ಸೊಂಬಂದು ಚಪಾತಿ ಮಾಡಿದ್ರ ತಿನ್ನಕ್ ನಾಯಕ್ ಅಂತಾನ.
ಬಿಡು, ತೆಗಿ ತೆಗಿ ಇದೆ ಅದು.
ಈಗ ಮಾಮ ನಿಮ್ಮ ಅಪ್ಪ ಅಷ್ಟೇ. ಏ ಸಿರಿ ಚಲ್ಲಿ ನೋಡು, ಹುಷಾರು. ಏನಂತಪ್ಪ? ಹ್ಮ್ ಇದೇ ನಿಮ್ಮ ಮನ್ಯಾಗ ಬಿದ್ದಿದ್ದು?
ಹ್ಮ್
ಅಯ್ಯಪ್ಪ, ಮೊದ್ಲ ಗಾಯ ಅದ ಆಗಿತ್ತೇನಲ್ಲಿ?
ಇಲ್ಲ.
ಏ ಬಿದ್ದಿದ್ ಪೆಟ್ಟು ಭಾಳ ಆಗೈತೆ ಅಕ್ಕ, ಭಾಳ ಆಗೈತಿ. ಕೆಟ್ಟಿದ್ದಲ್ಲ, ಈಗ ಒಳಗ್ಲಿಂದ ಹಸಿರಾಗೈತಿ, ಹಿಂಗ ಕಚ್ಚ ಬಿದ್ದದ ಬರೇ.
ಜಕ್ಕು ಜಕ್ಕು.
ನೋಡ್ ಬಾ ಇಲ್ಲಿ ಹೆಂಗಾಗ್ಯದ.
ಹ್ಮ್
ನಮ್ಮ ಮಾಮಾರು ಗಿರಣಿ ಹೊಂಟಾರಿ ಹಿಟ್ಟು ಹಾಕ್ಸೊಂಬರಕ. ಒಮ್ಮೆ ಹೊಕ್ಕೋನ್ ಮಾಮಿಸು
ಹ್ಞೂ, ಉಸ್ತು ಒಯ್ಯಬೇಕು.
ಅಲ್ಲಿ ಏನಾರ ಉಂಡಂತ ಹೋಬಾ.
ಏನೈತಿ? ಹ್ಞೂ, ಸಾರು ಹೇಳ್ತಾರೆ ಸಾರು.
ಫ್ರೆಂಡ್ಸ ನೋಡ್ರಿ, ನಮ್ಮ ಅಕ್ಕ ಮಸಾಲೆ ಖಾರ ಮಾಡಾಕ ಎಲ್ಲ ಉರ್ಯಾಕತ್ತಾಳ. ನಾನು ಕೊಬ್ಬರಿ ಉಳ್ಳಾಗಡ್ಡಿ ಹೆಚ್ಕೊಟ್ನಿ. ಇಷ್ಟು ಮಸಾಲೆನ ಹುರ್ಕೊಂಡ್ಲು. ಒಂದು ಮೂರು ಕಿಲೋದಷ್ಟು ಮೆಣಸಿನ್ಕಾಯಿ ಅದಾವ್ರಿ ಮಸಾಲೆ ಖಾರಕ್ಕ, ಮತ್ತೊಂದು ನಾಲ್ಕು ಕಿಲೋದಷ್ಟು ಗೊಡ್ಡ ಖಾರ ರೀ. ಗೊಡ್ಡ ಖಾರ ಅಂದ್ರೆ ಕೆಂಪಾರ, ಕೆಂಪು ಖಾರ ರೀ ನಮ್ಮ ಕಡೆ ಭಾಷೆದೊಳಗೆ. ಒಂದು ದೀಡ್ ಕಿಲೋದಷ್ಟು ಕೊಬ್ಬರಿ ರೀ, ಒಂದು ದೀಡ್ ಕಿಲೋದಷ್ಟು ಉಳ್ಳಾಗಡ್ಡಿ ಹೆಚ್ಚಿಟ್ಟೈತಿ. ದೊಡ್ಡ ಕಡಾಯಿ ಐತ್ರಿ. ಮತ್ತು ಇಷ್ಟೇ ಅಂತ ಅನ್ಕೋಬೇಡ್ರಿ. ನೋಡ್ರಿ ಹೆಂಗೈತಿ. ಈಗ ಇದಿಷ್ಟು ಮಸಾಲೆ ಹೆಚ್ಚಾರಿ ಇದು. ಹಿಂಗೆ ಎಷ್ಟೋ ತನ ಒಲೆ ಹಚ್ಚಿ ಸಣ್ಣಗೆ ಹುರ್ಕೊಂಡ್ಲು. ನಮ್ಮ ಮಾಮ ಕುರ್ಚಿ ಮೇಲಿಂತ ಬಿದ್ದಾನ್ರಿ, ಪೆಟ್ಟು ಭಾಳ ಆಗೈತಿ.
ಕಾಟ ಬಿಡ್ತಿ ಕುರ್ಚ ಮೂರಿತ್ತು.
ಕುರ್ಚಿ ಮ್ಯಾಗ ಲೈಟ್ ಹಾಕಕ್ ಮಾಡಿ.
ಪಾಪ ಲೂಸಿಗೆ ಅಷ್ಟು ಚಲ್ಲಿದ್ರು ಗೊತ್ತಿಲ್ಲ.
ಹಂಗಾಗಿ ಒಂದು ಸ್ವಲ್ಪ ಬಿದ್ದಾರ, ಪೆಟ್ಟದಂಗೆ ಆಗೈತಿ.
ಯಾರ್ ಕಟ್ಟಾರ ಅಷ್ಟು ಲೂಸ್?
ಪಪ್ಪನ
ಇವ್ರಿಗೆ ಏನೈತಿ ಉಣ್ಸಾಕ ಇಲ್ಲಿ ಇಟ್ಟಿನ್ರಿ. ನಮ್ಮ ಶ್ರೀಗೆ ಹೊಟ್ಟೆ ಹಸಿದಂಗೆ ಐತಿ, ಸಣ್ಣಾಗ ಊಟ ಮಾಡತ್ತಾರ.
ಯಾಕೆ ಮಾಡ್ತೀರಿ ಇಲ್ಲಿ ಹಾಕ.
ಗೋಧಿ ಅದೆಲ್ಲ ಹಸಿರು ಮಾಡಿದ್ದು ಇಲ್ಲಿ ಬಿದ್ದದ್ ನೋಡ್ರಿ.
ಮುಸುಗ್ ನೋಡ ಹೆಂಗಿಟ್ಟೈತಿ.
ನೋಡು, ನಾ ಅದಕ್ಕೆ ಮೆಣಸಿನ್ಕಾಯಿ ಹಾಕ್ಬೇಡ ಅಂದೆ.
ಗೋಧಿ ಹಾಕಿಲ್ಲ ಇವ್ರು.
ಇವ್ರ ಓಮ್ ಅಂತ
ಒಮ್ಮೆ
ಹೌದು, ಇದು ಗೋಧಿ ತೊಗೊಂಡು ಬಾಯಾಗ ಹಾಕೊಂತಾರ.
ಉನ್ನನ್ನ
ತಿನ್ನಾಕಂದ್ರೆ ಅಲ್ಲೇ ಸರ್ ನಮ್ಗೆ.
ಯಾಕ ಮೂಲಿಗೆ ಹೋಗ್ಬಿಟ್ಟಾನ
ಒನ್ನನ್ನ ಅಂತ ಜಬರ್ಸನ್ನಿಲ್ಲ ಈಗ ಮಾಮ.
ಹೀಗೆ?
ಒನ್ನನ್ನ
ಏ ಒಮ್ಮೆ ಅಂತ ಅಂತಾನೆ ಪಪ್ಪ. ತಾತ ತಾತ ಹೊಡ್ಸಿ ಇನ್ನು ಕೊಡು. ಹೋಗ್. ಅವನ
ಏ ಭಾಗ್ಯ ಸಿರಿ ತಕ್ಕೊರವ, ನಾ ಬಂದಾಗ ಹೋಗೋದಕ್ಕಿರೋದ್ನ.
ಅಲ್ಲ, ಈ ಅವನೊಬ್ಬನ್ ಬಿಟ್ಟು ಅವ್ರು ಹಿಡ್ಕೋತಾನ.
ಯಾ ಮಾಮ. ಹ್ಞೂ ಹ್ಞೂ
ಅದಿಲ್ಲಮ್ಮ, ಅವನೊಬ್ಬನ್ ಬಿಟ್ಟು ಅವ್ರು ಹಿಡ್ಕೊಂತಿದ್ವಿ.
ಹಾ ಹಾ ಆರಾಮ್.
ಉಣ್ಸೋದು
ಏ ಉಣ್ತಾನ.
ಫೋನ್ ತೋರ್ಸಿದ್ರು ಅಂತಾನ.
ಐತಿ.
ಓಕೆ ಏನ ಗಾಡಿ ಮಾಮ, ನಿನ್ ಗಾಡಿ ಮ್ಯಾಗ ಹೋದೆ ನೀನ್ ಮನ್ ಬಟ್ಟಿ ಸಂತಿದಿನ ಮುಂದ್ ಒಬ್ಬನೇ.
ಹ್ಮ್.
ಯಾಪರ ಹೇಳ್ಬೇಕವ.
ಅಯ್ಯ ಇಲ್ಲ ಇಲ್ಲ, ಗಾಡಿ ಸಂತಿದಿನ ಅಲ್ಲಿ ಎದಕ್ಕ ಹೋದ್ನಲ್ಲ ಮುಂದ್ ಮಾಮ
ಅವತ್ತ
ಇಲ್ಲ,
ಅವತ್ತಾನ?
ಅವತ್ತಲ್ಲ,
ಇಲ್ಲಿ ನಿಂತಿದ್ರೆ ನಾ ಗಾಡಿ ಚಾಲು ಮಾಡ್ಕೊಂಡು ಹೋದ್ರೆ ಮುದ್ದೆ.
ಫಸ್ಟಿಗೆ ಹೋದ್ನಲ್ಲ ಮಾಮ.
ಮುದ್ದೆ ಬಾಳ್ಕ ಹೋದ್ನಲ್ಲ ಎದಕ್ಕ?
ಹ್ಮ್ ಹ್ಮ್
ಇಲ್ಲ, ನಿನ್ನೆ ಅದು ನಿನ್ನೆ ನೀವು ಬಸ್ಸಿಗೆ ಹೋಗ್ತೀನಂದ್ರೆ ಅವ ಮುದ್ದಾಕ ಹೋದ್ನಲ್ಲ.
ನಿನ್ನೆ. ಹ್ಞೂ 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 ಮಾಮ ಮುಂದ್ ಹೋದಲ್ ಮಾಮ.
ಹ್ಮ್.
ಬೊಬ್ಬ ಬೊಬ್ಬ ಅಂತ ಅಳಕತ್ತಾನ. ಎಲ್ಲಿ ಇಡ್ತಿ ಪೈಸೆ ನೋಡಲ್ಲಿ.
ಒಳಗಡೆ ಒಳಗಡೆ ಎತ್ತು
ಪ್ಯಾಟ್ನಾಗ ಇಟ್ಕೊಳಕ್ ಕಲ್ತಾನ, ತನ್ನ ಚಡ್ಡಾಗ ಇಟ್ಕೋತಾನ. ಏ ಕುಂದ್ರಿ, ಊಟ ಮಾಡಮ್ ಕುಂದ್ರಿ. ಸಿರಿ ಒಟ್ಟ ಸತಿ ಇಟ್ಟಿಟ್ಟ ತಗೋತಾನ ಹೊಡಕನ್ ತಗೋತಾನ ಹೊಡಕನ್.
ಕೂತ್ ತಿನ್ನ.
ಗೋಧಿ ಎಸದವ.
ಗೋಧಿ ಎಂಟು ಸೇರ್ದಾವು, ಸಜ್ಜೆ ಹದಿನಾಲ್ಕು ಸೇರ್ದಾವು, ಜೋಳ ಇಪ್ಪತ್ತೆರಡು.
ಹ್ಮ್. ಇಪ್ಪತ್ನಾಲ್ಕು ಸುದ್ದಾರ ಮಾಡಿ ನೋಡಿ.
ಇಪ್ಪತ್ತಂತ ಹೇಳು.
ಹ್ಮ್ ನೋಡ್ರಿ ಫ್ರೆಂಡ್ಸ, ನಮ್ಮ ತಿನ್ನು ಏನ್ ಆರ್ಡ್ರ್ ಏನ್ ಆರ್ಡ್ರ್ ಮಾಡಿದ್ರಿ? ಹ್ಮ್
ಗೊತ್ತಿಲ್ಲ.
ನಿಮ್ಮ ಪಾಪ ಆರ್ಡರ್ ಮಾಡ್ಯ ನಾನು ಏನನ್ನ?
ಡ್ರೆಸ್ ಇರ್ಬೋದು. ಹಾಂ, ಡ್ರೆಸ್.
ಅಯ್ಯ ಬಾಬು ಡ್ರೆಸ್ ಅಮ್ಮಿ. ಹ್ಞೂ ರೆಡ್ ಕಲರ್. ಅದು ಏನ್ ನೋಡು, ಇಂಜೆಕ್ಷನ್ ಇಂದ ಹೋಗಿ. ಸರಿ, ಅದೇನು
ಬ್ಲೌಸ್.
ಬಾಬು ಬ್ಲೌಸ್ ಭಾಗ್ಯಾಗ ಬ್ಲೌಸು ಡ್ರೆಸ್ ಆರ್ಡರ್ ಮಾಡ್ಯಾನ. ಯಾಕಡೆ ಇದು ಅದೇ ಯಾಕಡೆ ಇಲ್ಲ. ಹಿಂದ್ ಉಕ್ಕಿದ್ದೈತಿ ಯಾವಾಗು ತಡಿ.
ಏಟಂತಿ ಜಂಪರ್ಕ?
ಅಷ್ಟು ಟೋಟಲ್ ಹೇಳಿದ್ರು ಅವರು, ಇಷ್ಟಿಷ್ಟಂತ ಏನೂ ಹೇಳಿಲ್ಲ ಅವರು.
ಹ್ಞೂ ಹೌದಲ್ಲ, ಎಂಟುನೂರ
ಅರವತ್ತೇಳು.
ನೋಡಕತ್ತಡಿ ಹಾಕೊಂಡು ಏನಾಗುತ್ತಾ. ಇದೊಂದು ಬ್ಲೌಸ್ ಆರ್ಡರ್ ಮಾಡ್ಯಾಡ್ರಿ. ಏ ಚಿನ್ನು, ಸೀದಾ ಸೀದಾ ಹಿಡಿಯಾ ವಿಡಿಯೋ, ಸೀದಾ ಹಿಡಿ.
ಮೂರ್ನೂರ ಇಪ್ಪತ್ತೆಂಟು. ಸೀದಾ ಹಿಡ್ದಿನ. ಮೂರು.
ಎಲ್ಲೈತೆ ಎಲ್ಲೈತೆ?
ಟಾಪು ವೇಲು ಇದು ಸೆಟ್ ಐತನ,
ಶ್ರೀ.
ಪ್ಯಾಂಟ್ ಐತಿ, ವೇಲ್ ಐತಿ, ಟಾಪ್ ತ್ರೀ ಬಾಗು ಎಂಥದೈತಿ ಟಾಪ್.
ಆಂಟಿ, ಅವ್ ಕೈ ಹಿಡ್ಯಾಕತ್ತ ನೋಡಿ ಬಿಡ. ಹ್ಮ್.
ಇದೊಂದು ಟಾಪ್ ರೀ, ಅದೊಂದು ಬ್ಲೌಸ್. ಇದು ಟಾಪಿನ ಜೊತೆಗೆ ಪ್ಲಾಜೋ ಪ್ಯಾಂಟಿನ ಗತೆ ಬಂದೈತ್ರಿ. ಭಾರಿ ಜೋದಾನ ನಿಮ್ಮ ಪಪ್ಪ ನಿನ್ ಮ್ಯಾಗ. ವೇಲ್ ವೇಲ್ ದೊಡ್ಡದೈತನ, ವೇಲ್ ದೊಡ್ಡದು.
ಅದು
ನಾನು ಒಂದು ಡ್ರೆಸ್ ಆರ್ಡ್ರ್ ಮಾಡ್ಯಾರಿ ನಮ್ಮ ಅಕ್ಕಗಂತೆ, ಜಂಪರ್ ಆರ್ಡರ್ ಮಾಡ್ಯ ನೋಡ್ರಿ ನಮ್ಮ ಪಪ್ಪ.
ಸೃಷ್ಟಿಗನ ಜಂಪರ್ ನಿನಗಲ್ಲನ?
ಅಲ್ಲ, ಸೃಷ್ಟಿಗದು.
ಹೌದನ? ವೇಲನ ಮಸ್ತ್ ಐತ್ ನೋಡ್ರಿ ಫ್ರೆಂಡ್ಸ. ನಿನ್ನ ಮುಸುಡಿಯಾಗರ ಚಿನ್ಯ ಗುನ್ಯ ಚಿನ್ಯ ಗುನ್ಯ ಅಪ್ಪು ನೋಡಲ್ಲ, ನೀವು ರಿಟರ್ನ್ ಮಾಡ್ಬೇಕಂತ ಹೆಂಗ್ ಮಾಡ್ತಾನ ನೋಡಲ್ಲಿ. ಈ ಹಾಳಿ ತೆಗೆದಿಲ್ಲ ಒಳ್ಳೆ ಅದ್ರಾಗ ಪ್ಯಾಕ್ ಮಾಡು. ಹ್ಮ್
ಇದು ಇದು ತೊಗೊಂತ.
ಹೆಲೋ ರೀ ಫ್ರೆಂಡ್ಸ, ಹಾಯ್ ಬರ್ರಿ. ಲಾಗ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ದೊಳಗೆ ನೋಡ್ರಿ, ಈ ಸದ್ದ ನಾನು ಬ್ಯಾಳೆಗಿಡ್ಬೇಕು. ಜಸ್ಟ್ ಜಳಕ ಮಾಡಿ ಹೊರ್ಗಡೆ ಬಂದೀನಿ ರೀ. ಓಮೊಂದು ಶ್ರೀದು ಜಳಕ ಆಯ್ತು. ನಮ್ಮ ಅಕ್ಕ ಏನೈತಿ ಖಾರ ಕುಡ್ಸೊಂಬರಕ ನಲತ್ ಬಡಕ ಹೋದ್ರಿ. ಬಾಗುನ್ ದಿನ ಜಳಕ ಇಲ್ಲ, ಯಾಕಂದ್ರೆ ಇಷ್ಟು ಬಾಂಡೆ ಸಿಕ್ಕಾಪಟ್ಟೆ ಬಾಂಡೆ ಆಗ್ತಾವ ನೋಡ್ರಿ ಇಲ್ಲಿ. ಬಾಂಡೆ ತಿಕ್ಕಿ ಬಟ್ಟಿ ಒಗದಿಂದ ಮಾಡೋದನ ಜಳಕ. ನೀನು ಲೇಟ್ ಲಾಸ್ಟ್ ಮಾಡ್ತೀಯನ ಜಳಕ ಮಾಡಿ ಬಟ್ಟಿ?
ಜಳಕ ಮಾಡಿ ಬಟ್ಟೆ ಒಗ್ದಾಕ.
ನಾನೇನೈತಿ ಇದು ಮಡ್ಕಿ ಕಾಳು ಹುರ್ದಿನ್ರಿ, ನೆನೆ ಇಡೋದಾಗಿದ್ದಿಲ್ಲ. ಹುರ್ದ್ ಕೇಸಿ ಕುದಿಸಿ ಪಲ್ಯ ಮಾಡೀನಿ. ಈ ಸದ್ದ ಬ್ಯಾಳೆ ಗಿಡಬೇಕು. ಬ್ಯಾಳೆ ಗಿಡಕ್ಕೆ ಟಮಾಟಿ ಮನ್ಯಾಗ ಅದಾವ ಬಾಬು?
ಇಲ್ಲ.
ಇಲ್ಲಿಲ್ಲ ಟಮಾಟಿ ಗಿಡ ಇಲ್ಲ ಅಷ್ಟೇ ಅದಾವೇನು ಮತ್ತೆ ಎಲ್ಲಾರ ಅದಾವ?
ಇಲ್ಲೇ ಇಷ್ಟದ.
ಇಲ್ಲೇ ಇಷ್ಟ ಅದಾವ. ಅಲ್ಲೆಲ್ಲಿ ಹಣ್ಣಾಗಿಲ್ಲ ಬಾಬು? ನಿನಗೊಂದು ಇಲ್ಲಿ ಇದನ್ನ ತೋರಿಸ್ತೀನಿ ಬಾ.
ಇಲ್ಲೊಂದು ಹಣ್ಣಾಗಿದ್ದು ಹೊಡೆದೈತಿ,
ಎಲ್ಲಿ ನೋಡು ನೋಡು,
ಬಿದ್ದೈತಿ, ಎಲ್ಲ ಒಣಗಿದಾಗೈತಿ.
ಆ ಗಿಡ ಒಂದ್ ಸ್ವಲ್ಪ ಎತ್ತಿ ನೋಡಿ, ಎಲ್ಲಾರ ಆಗ್ಯಾವನ? ಎಲ್ಲಾರ?
ಕಾಯದಾವ ಕಾಯದಾವ.
ಹಾ ಫುಲ್ ಕಾಯಿ ಬೇಡ, ಸ್ವಲ್ಪ ಕೆಂಪಾಗಂಗ. ತೊಗರಿಕಾಯಿ ನೋಡ್ರಿ, ತೊಗರಿಕಾಯಿ ಶಿರಿ ಹಂಗ
ಇಲ್ಲ.
ಇಲ್ಲ ಇಲ್ಲಂತ ತೋರಿಸ್ತೀನಿ ಬೈ. ಹಣ್ಣಾಗಿ ಟಮಾಟಿ ಈಗ ಒಂದಂದ್ರ ಒಂದ್ ಹಣ್ಣು ಟಮಾಟಿ ಹಣ್ಣು ಇಲ್ರಿ. ನಮ್ಮ ಅಕ್ಕಾರ ಒಮ್ಮೆ ಸಂತಿ ಮಾಡಿದ್ರತ ಅಂತೇಳಿ ಬಿಟ್ಟಿದ್ಲು. ಸೊ ಎರಡು ದಿನ ಅಲ್ಲಿ ಎರಡು ದಿನ ನನ್ ಕರಿಯಕ್ ಬಂದಳ್ರಿ. ನೆಕ್ಸ್ಟ್ ಬಂದ್ ಮರುದಿನನೇ ನಾವು ಒಂದಿನ ಇದ್ದು ನೆಕ್ಸ್ಟ್ ಇನ್ನೊಂದ್ ದಿನ ಬಟ್ಟೆ ಸಂತಿಗೆ ಹೋದ್ವಿ. ಆ ಮತ್ತೇನೈತಿ ಹಂಗ ನಿನ್ನೆ ಏನೈತಿ ಸೃಷ್ಟಿದ ಬ್ಲೌಸ್ ಹಾಕಕ್ ಹೋಗಿದ್ವಿ. ಹಂಗಾಗಿ ನಮ್ಮ ಅಕ್ಕ ಮನ್ಯಾಗ ಹಸ್ತನ ಅದನ್ನ ಇದನ್ನ ಮಾಡಿದ್ವಿ. ಇವತ್ತು ಖಾರ ಕುಡ್ಸಂಬುದು ನಮ್ಮ ಮಮ್ಮಿ ಹಿಂಗ್ ಬೈಯಾಕತ್ತಾಳ್ರಿ. ನಮ್ಮ ಅಕ್ಕಗ ಸಿಕ್ಕಾಪಟ್ಟೆ ಬೈಯತ್ತಾಳ. ಯಾಕಂದ್ರ ಮದಿ ಫುಲ್ ಎದಿ ಮ್ಯಾಗ ಬಂದೈತಿ, ನೀ ಏನೂ ಮಾಡ್ಕೊಂಡಿಲ್ಲ, ಈ ಖಾರ ಜೋಳ ಹಸನ್ ಮಾಡೋದು, ಹಿಟ್ಟು ಬಿಸಂಬರೋದು ಇವೆಲ್ಲ ನಿನಗೆ ಗೊತ್ತಾಗಲ್ಲ ಅಂತೇಳಿ ನಮ್ಮ ಬೈಯಾಕತ್ತಾಳ ನಮ್ಮ ಅಕ್ಕಗ. ಇರ್ಲಿ ರೀ. ಇಲ್ಲಿ ಒಂದು ಟಮಾಟೆ ಆಗೈತಿ ನೋಡ್ರಿ.
ಗೊರಿಲ್ಲ ಏ ಓಂ.
ಇದೊಂದು ಟಮಾಟ್ಯಾಗ ಸಾರು ಮಾಡ್ಬೇಕ್ರಿ ಈಗ ನಾನು. ಯಾಕಪ್ಪಾಜಿ ಇಲ್ಲ ನೋಡ್ರಿ, ಇಲ್ಲಿ ಏನ್ ಹರ್ದಿ ಏನವು
ಅದೇ ತಿನ್ನೋದು.
ಹೆಂಗ್ ತಿನ್ನೋದದು? ತೊಗರಿಕಾಯಿ
ಹ್ಮ್.
ತೊಗರಿಕಾಯಿ ಬೆಳಿ ನೋಡ್ತೀರಿ ಫ್ರೆಂಡ್ಸ, ನನಕಿನ ಹೈಟ್ ರೀ ಬೆಳಿ ನೋಡ್ರಿ. ನಾ ಬೆಳಿ ಮುಂದೆ ಏನು ಅಲ್ಲ, ಆಗ ಹೆಂಗೆಂಗ್ ಹೊಕ್ಕಿ ನಂಗೆ ಇನ್ನ ಬೆಳ್ಯಾಗ ಮುಚ್ತೀನಿ ನಾನು. ನನ್ಕಿನ ಮ್ಯಾಗ ಒಂದು ಪಟ್ ಮ್ಯಾಗ ಅದಾವು ಗಿಡಗಳು ನೋಡ್ರಿ. ಇಲ್ಲೆಲ್ಲ ತೊಗರಿ ಎಷ್ಟು ಅದಾವ ಅಂತೇಳಿ.
ಇಲ್ಲಿ ಇಲ್ಲಿ ಇಲ್ಲಿ.
ಆದ್ರ ಈ ಸಲ ಹಿಂಗ ಗಿಡ ಬಂದವ್ರಿ, ಕಾಯಿ ಜಾಸ್ತಿ ಹಿಡ್ದಿಲ್ಲ ಅಂತ್ರಿ ಈ ಗಿಡದೊಳಗ.
ಇಲ್ಲ ಅಪ್ಪು, ಇಲ್ಲಿ ಇಲ್ಲಿ.
ಒಂದೊಂದ್ ಸತಿ ಗಿಡ ನೋಡ್ತೀರಿ ಇಷ್ಟಿಷ್ಟ ಇರ್ತಾವು, ಕಾಯಿ ನೋಡ್ತೀರಿ ಆ ನಮ್ನಿ ಇರ್ತಾವ್ರಿ. ಈ ವರ್ಷ ಗಿಡ ಮಾತ್ರ ಮಸ್ತ್ ಬಂದವ್ರಿ, ಎತ್ರನು ಬಂದವ್, ಎಲ್ಲ ಬಂದವು, ಕಾಯಿ ಜಾಸ್ತಿ ಹಿಡ್ದಿಲ್ಲ ಅಂತ. ಆದ್ರೆ ಈ ವರ್ಷ ರೇಟ್ ಆಕಾವಂತ್ರಿ ತೊಗರಿ. ತೊಗರಿ ಹಾಕಿದವ್ರಿಗೆ ಲಾಭ ನೋಡ್ರಿ. ಇದೊಂದ್ ಟಮಾಟೆ ಐತಿ, ಒಂದ್ ಸ್ವಲ್ಪ ಹುಂಚಿ ಹುಳಿ ಹಾಕಿ ಬ್ಯಾಳೆ ಕುದಿಯಕ್ಕೆ ಇಡ್ತೀನಿ ನೋಡ್ರಿ. ಓಮಣ್ಣ ನೋಡ್ರಿ ಫ್ರೆಂಡ್ಸ, ಇಲ್ಲಿ ಟಮಾಟಿ ಹಣ್ಣು ಸಿಕ್ತು. ಮನ್ಯಾಗ ಮಾಡಕ್ ಒಂದು ಟಮಾಟೆ ಇದ್ದಿದ್ದಿಲ್ಲ, ಹಾಗಾಗಿ ಟಮಾಟಿ ಯೂಸ್ ಆಯ್ತು. ಇಲ್ಲಿ ತೊಗರಿಕಾಯಿ ನೋಡ್ರಿ ಹೆಂಗದವು, ಸೂಪರ್ ಆಗಿರೋ ಟಮ್ ತೊಗರಿಕಾಯಿ ರೀ. ಇವನ್ನ ಕುದಿಸ್ತೀನಿ ರೀ ಫ್ರೆಂಡ್ಸ. ಕುದಿಸ್ ಕೇಸಿ ಹ್ಮ್ ಓಪ ಉಪ್ಪು ಹಾಕಿ ಕುದಿಸ್ತೀನಿ ರೀ ಹಿಂದಗಡೆ ಎಲ್ಲ ಅಡಿಗೆ ಆದ್ಮೇಲೆ. ಇದು ಕಾಮ್ ಕಸ್ತೂರಿ ಗಿಡ ನೋಡ್ರಿ. ಓಪಜಿ ನನ್ನ ಅಲ್ಲ ನಿನ್ನ ಅಲ್ಲೋ ಒಮ್ಮನ್ ಕರಿಯಾಕತ್ತೀನಿ ನಾನ.
ಅವ್ರ ಮೂರ್ ಚಕ್ಕರ್ ದೊಡ್ಡಪ್ರೆಲ್ಲ ಹೊಂಟಾರ ಅವ್ರು.
ಏ ಆ ಕಡೆ ಭೂತ್ ಇರ್ತಾವ, ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ಇದು ನಾನ್ ತಂದಿರೋ ಪಲಾವ್ ಎಲಿ ಇಷ್ಟು ದೊಡ್ಡದಾಗೈತ್ರಿ. ತೊಗರಿ ಹೆಂಗಾಗ್ಯಾವ ನೋಡ್ರಿ. ತೊಗರಿ ಗಿಡ ನೋಡಕ್ ಇಷ್ಟು ದೊಡ್ಡ ಕಾಣ್ಸಾಕತ್ತಾರಿ ಫ್ರೆಂಡ್ಸ್. ಎಲ್ಲಿಂದ ಎಲ್ಲಿಗದ ನೋಡ್ರಿ ಗಿಡಗಳು. ಆದ್ರೆ ಕಾಯಿ ಜಾಸ್ತಿ ಹಿಡ್ದಿಲ್ಲಂತ್ರಿ ಈ ವರ್ಷ. ಒಂದೊಂದ್ ವರ್ಷ ಗಿಡ ಸಣ್ಣ ಇರ್ತಾವ, ಕಾಯಿ ಮನ್ಗಂಡಾಗಿರ್ತಾವ. ಈ ವರ್ಷ ಇಲ್ರಿ. ಆದ್ರೆ ಈ ವರ್ಷ ತೊಗರಿ ಹಾಕಿದರಿಗೆ ಭಾರಿ ರೇಟ್ ಅಂತ ನೋಡ್ರಿ. ಯಾಕಂದ್ರೆ ಈ ವರ್ಷ ಜಾಸ್ತಿ ಎಲ್ಲಾ ಕಡೆ ತೊಗರಿ ಹಾಕಿಲ್ಲ. ಈ ತೊಗರಿ ಲೈನ್ ನೋಡ್ರಿ ಇಲ್ಲಿ ಹೆಂಗ್ ಕಾಣಿಸ್ತಾವಂತೆ. ಶ್ರೀ ಇಲ್ಲಿ ಓಡೋಕ್ ಬಾ ಅಪ್ಪಾಜಿ, ಹೆಂಗ್ ಕಾಣಿಸುತ್ತ ನೋಡ್ರಿ ಇಲ್ಲಿ ಲೈನ್. ಬಾ ಇತ್ತ ಬಾ ಇಲ್ಲಿ. ಹ್ಮ್ ಓಡೋಗ್, ಸ್ಟೇಟ್ ಓಡೋಗು. ನೀ ಓಡೋಗು, ನಾ ಬಾನಾನ ಬರಾಕತ್ತಿ. ಹಾಂ ಓಡೋಗು, ಎಲ್ಲಿ ಏನೋ ಹತ್ತಂಗಿಲ್ಲ ನೋಡ್ರಿ. ಹಾಂ ಓಡೋಗು. ಅಯ್ಯಯ್ಯಯ್ಯ, run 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 run, ಎಷ್ಟು ಚಂದ ಅದ ನೋಡ್ರಿ. ಓಡ್ ಬರ್ರಿ. ಒಂಥರ ಗುಡಿಸಲ್ರಿ, ಇದು ಗುಡಿಸ್ಲಿದ್ದಂಗ್ರಿ. ಮಳಿ ಬರಕತ್ತ ತಳಗಿನವ್ರು ಏನು ತಯ್ಯಂಗಿಲ್ಲ ನೋಡ್ರಿ. ಆ ಥರ ಚಪ್ರದಂಗ ಆಗ್ಯಾವ್ರಿ. ಆ ಕಡೆ ಈ ಕಡೆ ಗಿಡ ಎಲ್ಲ ಸಾಲನ್ ಸಾಲ್ ನೋಡ್ರಿ ಹೆಂಗ್ ಕಾಣಿಸ್ತಾವ ಅಂತೇಳಿ. ನನಗಂಕರ ಅಂಜಿಕೆ ಬಂದಂಗ ಆಗತ್ರಿ. ತಳ ಮ್ಯಾಗ ನೋಡ್ತೀಯ ಅಷ್ಟು ಸೀಗ್ರ, ತಳಗ್ ನೋಡ್ತೀಯ ಇಷ್ಟು ಸ್ವಚ್ಛ. ಹಿಂಗ್ ಲೈನ್ ನೋಡ್ರಿ, ಎಲ್ಲಿ ಒಂದ್ ಬಿದ್ದಾವ ಅನ್ನೋದ್ ಬಿಟ್ರ ಎಷ್ಟು ಚಂದ ಎಷ್ಟು ಸ್ವಚ್ಛ ಅನ್ಸುತ್ತೆ. ಏ ಮುರಿಬಾರ್ದು ಗಿಡ ಶ್ರೀಯ, ಮುರಿಬಾರ್ದು ನೋಡ್ರಿ. ಒಂಥರ ಗಾರ್ಡನ್ದಾಗ ಇದ್ದಂಗ ಹೆಂಗ್ ಕಾಣುತ್ತಿದು.
ಭಾಳ ಚಂದ ಕಾಣತೈತಿ ನೋಡ್ರಿ ಇಲ್ಲಿ. ಹಾ ಬರ್ರಿ ಬರ್ರಿ, ಎಲ್ಲ ಲೈನು ನೋಡ್ರಿ ನೀವು ಹೆಂಗ್ ಕಾಣಿಸುತ್ತಂತೇಳಿ. ಇವೆಲ್ಲ ಹಳ್ಳಿ ಒಳಗೆ ನೋಡಾಕ ಸಿಗುತ್ರಿ. ಯಾಕಂದ್ರ ನಾವು ಇದು ಇದನ್ನ ನೋಡಾಕ ಸಿಟಿ ಒಳಗ ಗಾರ್ಡನಿಗೆ ಹೋಗ್ತೀವಿ. ನನ್ನ ಮಾತು ಕರೆಯೋ ಸುಳ್ಳು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ಈ ಸೌಂದರ್ಯನ ನಾವು ನೋಡಾಕ ಗಾರ್ಡನಿಗೆ ಹೋಗ್ತೀವಿ. ಈ ತರ ಗಾರ್ಡನ್ದಾಗ ಈ ತರ ಅವರು ಮಾಡಿರ್ತಾರೆ, ಸೆಟ್ ಮಾಡಿರ್ತಾರೆ, ಗಿಡನ ಕಟ್ ಮಾಡಿ ಹಿಂಗೆಲ್ಲ ಮಾಡಿರ್ತಾರ. ಇದೇನಿಲ್ರಿ ನೋಡ್ರಿ, ಫೋಟೋ ಶೂಟ್ ಮಾಡೋರು ಇಂತಲ್ಲೆಲ್ಲ ನಡ್ಬರ್ಕ ಅದೆಲ್ಲ ನಿಂತು ತೆಗಸ್ಕೋತಾರ. ರಿಯಲ್ ನೋಡ್ರಿ ಇವು ತೊಗರಿ ಇಷ್ಟು ಹೈಟ್ ಅದಾವ್ರಿ ಫ್ರೆಂಡ್ಸ್ ಇವು ಗಿಡಗಳು. ಓಪ ಏ ಬರ್ರಿಲ್ಲ ನೋಡ್ರಿ ನನ್ನ ಮಕ್ಳು ನೋಡ್ರಿ ಇಲ್ಲಿ ಬರ್ರಿ. ನೀವು ಗ್ರೀನ್, ಗಿಡನು ಗ್ರೀನ್, ಓಂಕಾರನು ಗ್ರೀನ್. ಏ ಬರ್ರಿ ಇಬ್ರು. ತೊಗರಿ ನೋಡ್ರಿ ಇಲ್ಲಿ ಹರಿಬೇಕ್ರಿ ಫ್ರೆಂಡ್ಸ್, ಒಂದಿಷ್ಟು ಹರಿದು ಕುದಿಸ್ಬೇಕ್ರಿ ಚಂದಕ್ಕೋ. ಹ್ಮ್ ನಾ ಹೇಳಿದ್ದು ಮಾತಿನ ಮ್ಯಾಗ ನಂಬಿಕೆ ಐತೆ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವೆಲ್ಲ ನಿಮಗೆ ನೋಡಕ್ ಸಿಕ್ತಿದ್ದಿಲ್ಲ ನಿಜಕ್ಕೂ. ನಾ ಹೇಳ್ದಂಗ ಗಾರ್ಡನ್ದಾಗ ನೋಡ್ಬೋದ್ರಿ ನಾವ್ ಈ ತರ ಸೌಂದರ್ಯನ ಈ ಹಳ್ಳಿ ಒಳ. ಏ ಓಂಕಾರ ಬಾವ ಐತಲ್ಲಿ ಓಡ್ಬಾ. ಸರಿ ನೋಡು ಸ್ನೇಹಕ್ಕೆ ಎಂತದೈತಿ. ಯಪ್ಪ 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 ಬಾ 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 ಬಾ. ಓ ಬರ್ರಿ ಬರ್ರಿ. ನಮ್ಮ ಹುಡುಗರು ಇಂತಲ್ಲಿ ಜಗದಾಗೆಲ್ಲ ಎಲ್ಲಾಡ್ಬೇಕ್ರಿ. ಮದ್ವಿಗೆ ಗ್ಯಾರಂಟಿ ತಪ್ಪದೆ ರಚಿತಾ ಬರ್ತೀನಿ ಅಂದಳ್ರಿ ಫ್ರೆಂಡ್ಸ. ಈ ಕಡೆ ಬರ್ರಿ. ಬಂದ್ರ ಆರ್ಯನಿಗೂ ಭಾರಿ ಖುಷಿ ಈ ಜಗದಾಗ ಆಡಾಕ್ರಿ. ಯಾಕಂದ್ರ ನಮ್ಮ ಮಕ್ಳಿಗೆ ಇದೆಲ್ಲ ಜಾಗ ಎಲ್ಲಿ ಸಿಗ್ಬೇಕ್ರಿ ನೋಡ್ರಿ. ಅಲುವೇರ್ ಲವಳಸರ ಅಂತೀವ್ರಿ ನಾವು. ಅಲುವೇರ್ ಅಂತೇಳಿ ಅಂದ್ರೆ ಎಲ್ಲರಿಗೂ ಜಾಸ್ತಿ ಅರ್ಥ ಆಗೋದು. ಹೂ ನೋಡ್ರಿ ಇಲ್ಲಿ, ಅಲ್ಲಿ ಗೋವಾದಾಗ ಪೂಜೆ ಮಾಡಕ್ಕೆ ಒಂದು ಹೂ ಸಿಗಂಗಿಲ್ಲ. ಇಲ್ಲಿ ನಮ್ಮ ಅಕ್ಕರ ಮನೆ ಮುಂದೆ ಎಷ್ಟು ಥರ ಹೂವು ಮತ್ತು ಎಷ್ಟು ಹೂವು ನೋಡ್ರಿ. ಹಿಂಗೆ ಹರಿಲಾರ್ದನೆ ನೋಡ್ರಿ. ಎಷ್ಟು ಹರಿತಾರಿ, ಒಂದು ಏಳೆಂಟು ಹರಿದ್ರೆ ಸಾಕ್ರಿ, ಜಗ್ಲಿ ತುಂಬ ಹೂವು ಅಕ್ಕವು ದಾಸವಾಳ ಹೂವು ನೋಡ್ರಿ ಇಲ್ಲಿ. ಇದೇನೈತಿ ಸವಂತಿಗೆ ಹೂ ರೀ, ಹಿಂಗೈತಿ ನೋಡ್ರಿ.
ಒಂದು ಹತ್ತು ನಿಮಿಷ ಆತವ.
ಹಾ ಮಾಮ
ಒಂದೂವರೆಗೆ ಬಿಡ್ತಾರಲ್ರಿ.
ಏನ್
ಗ್ಯಾಸ್
ಈಗ ಎಷ್ಟಿಗೆ ಟೈಮ್?
ಏನು ಸೇರಿ ತೆಗಿಬೇಡ್ರಿ ನೀವು.
ಈಗ ಎಷ್ಟಿಗೆ ಟೈಮ್?
ಒಂದು ನಾಲ್ಕು ನಿಮಿಷ.
ನಮ್ಮ ಚಿನ್ನ ನೋಡ್ರಿ ನಿಪ್ಪಲ್ದಾಗ ಹಾಲು ಕುಡ್ಸಾಕತ್ತ ನಾಯಿಗೆ. ಕುನ್ನಿ ಭೀಮಾ ಭೀಮಾ ದೊಡ್ಡದೈತ್ರಿ, ಕುಡಿಯವಲ್ರಿ. ಕುರಿಗ್ಯಾರ ಸಾಕು ತಗೊಂಬಂದಾರ ನಮ್ಮ ಮಾಮಾರು. ಸಾಂದಿದ್ದಾಗ ಆದ್ರ ನಂಬುತ್ತ ಮನಿ ಅಂತೇಳಿ ಹಾಲು ಹಿಂಗ್ ಕುಡಿಯಾಕ ನೋಡೋವಲ್ದು. ಮತ್ತ ಹೋಗಿ ಬಿಟ್ರ ಸನಿ ಐತ್ ನೋಡ್ರಿ ಅದು ದಡ್ಡಿ ಹೊಳೆ ಮೇಲೆ ಪದೇ ಪದೇ ಹೋಗುತ್ತಂತೇಳಿ ಇಲ್ಲೇ ಹಾಲು ಕುಡ್ಸಾಕ್ ನೋಡತ್ತಾರ ಸಿರಂಜಿಲೆ. ಹಿಂಗೈತ್ ನೋಡ್ರಿ ವಾತಾವರಣ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಏ ಬರ್ರಿ ಹುಡ್ರಿ. ಹಾಯ್ ಫ್ರೆಂಡ್ಸ, ಬರ್ರಿ ಇಲ್ಲಿ. ಒಂದು ತಾಸು ಮುಕ್ಕೊಂಡರಿ, ಒಂದು ತಾಸು ಮುಕ್ಕೊಂಡೈತಿ. ಮತ್ತೆ ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇಲ್ಲಿ ಹಾಗಲಕಾಯಿ ಬೆಳ್ಳಿ ಐತ್ರಿ, ಎಷ್ಟೋ ಒಂದು ದೊಡ್ಡದೈತಿ. ಅದ್ರಾಗ ಏನಾದರೂ ಹಾಗಲಕಾಯಿ ಆಗ್ಯಾವ ಏನು ಅನ್ನೋದು ನನಗೆ ಡೌಟ್. ಹಾಗಾಗಿ ನಮ್ಮ ಚಿನ್ನನ ಕರ್ಕೊಂಬಂದೀನಿ. ಬ್ಲೌಸ್ ಅಯ್ಯೋ ಹಣ್ಣಾಗ್ಯಾವಲ್ಲ ಚಿನ್ನ, ಹಂಗಾಗಿ ನಮ್ಮ ಚಿನ್ನು ಮಕ್ಕೊಂಡವನ್ ಕರ್ಕೊಂಬಂದೀನಿ ರೀ. ಈಗ ನಮ್ಮ ಅಮ್ಮ ಇನ್ಯಾಗ ಸಂತಿ ತೊಗೊಂಬಂದನ್ರಿ, ಅವನ್ನ ಖಾಲಿ ಮಾಡ್ಬೇಕು ನೋಡಾಕ ನೋಡಿದ್ನಿ, ಅದ್ರಾಗ ಹಾಗಲಕಾಯಿ ಕಂಡವು. ಇಷ್ಟು ದೊಡ್ಡ ಬೆಳ್ಳಿ ಐತಿ, ಇದ್ರೊಳಗೆ ಒಂದು ಹಾಗಲಕಾಯಿ ಇಲ್ಲ ನಾ ಅಂತೇಳಿ ನೋಡಕ್ ನಾ ಬಂದೀನಿ. ನನಗೆ ಕೈ ಆಡ್ಸಕ್ಕೆ ಅಂಜಿಕ್ರಿ. ನೋಡ್ ಚಿನ್ನು, ನೋಡ್ ಹಾಗಲಕಾಯಿ ಆಗ್ಯಾನ ಇಲ್ಲ ಐತಿ ನೋಡ್ರಿ ಬೆಳ್ಳಿ. ಒಂದಿಟ್ಟು ಎಲ್ಲಾರು ಬಡಗಿ ತಂದು ಎತ್ತಾಗ ಅಲ್ಲಿ ಹಣ್ಣಾಗೈತೆ ನೋಡಿ, ತೋರ್ಸದನ. ದೊಡ್ಡ ಆಗಲ್ಲ ಇಟ್ಟಿಟ್ಟ ಅಲ್ಲಿ ನೋಡ್ರಿ ಹಾಗಲಕಾಯಿ ಹಣ್ಣಾಗಿರೋದು.
ಏನ್ ಮಾಡಲ್ಲ.
ಅಯ್ಯ ತಂದ ನಿಮ್ಮ ಪಪ್ಪ ಹಾಗಲಕಾಯಿ, ಅವ್ರ ಜೊತೆ ಮಿಕ್ಸ್ ಮಾಡಕ್ ಬರ್ತೈತಿ ನೋಡ. ಸ್ವಲ್ಪ ಬೆಳ್ಳಿ ಹಿಂಗೆ ಒಳಸ್ದಂಗೆ ಮಾಡು, ಸಿಗ್ತಾವ. ಇದು ಸುಮ್ಮ ದಂಡಿಗೆ ಆಗಿದ್ ನೋಡ್ರಿ, ಇದು ಕ್ಯಾನಲ್ ದಂಡಿಗೆ. ನೀರಿಲ್ರಿ ಅಕ್ಕ, ದರಸಲ ಕ್ಯಾನಲ್ದಾಗ ನೀರು ಇರ್ತಿದ್ವು, ಈ ಸಲ ನೀರಿಲ್ಲ.
ಅಂತೀನಿ ಲೈವಿಗೆ ಹೋಗಿ
ಎಲ್ಲಿಗೆ ಲೈವಾ? ಹಾಂ, ಏ ಲೈವ್ ಹೋದ್ರೆ ಕಿರ್ಕಿರಿ ಇರಬಾರ್ದು ಚಿನ್ನು. ತಮ್ಮಾರ್ದು ನೋಡಿ ಇಲ್ಲಿ ಹೆಂಗೆ ಮಾಡ್ತಾರ, ಕಟ್ಬಿಟ್ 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 ಅಂತ. ಭಾಳ ದಿನ ಆತು ನಮ್ಮ ಚಿನ್ನು ಹೇಳ್ದಂಗೆ ಲೈನಿ ಲೈವ್ ಒಳಗೆ ಬಂದೇ ಇಲ್ಲ ನಾನು. ಯಾಕಂದ್ರೆ ಇಬ್ಬರದು ಏನಾದ್ರೂ ಒಂದು ವಿಡಿಯೋ ಚಾಲು ಮಾಡಿದ್ರೆ ಸಾಮಾನ್ಯ ಹೆಂಗಿರ್ತಾರೆ ನೋಡಿಲ್ಲ ಅವ್ರು, ಯಾರ ಫೋನ್ ಹಚ್ಚಿದ್ರೆ ಹೆಂಗಿರ್ತಾರ. ಹಂಗಾಗಿ ನಾನು ಲೈವಿಂದ ಏನು ಒಟ್ಟ ಅದ್ರ ಸಂಚಾರಕ್ಕನ ಹೋಗಿಲ್ಲ ಅನ್ನಂಗೆ ಆಗ್ಬಿಟ್ಟೇನಿ. ಮೊನ್ನೆ ಒಂದು ಗುಡಿಗೆ ಹೋಗಿದ್ವಿ, ಅಲ್ಲಿ ಬಂದಿದ್ದೆ ನೋಡು, ಒಂದು ಸ್ವಲ್ಪ ಹೊತ್ತೇ ಬಂದಿದ್ದೆ. ಇಲ್ಲ ಆಚೆ ನೋಡಲ್ಲ ನೋಡಪ್ಪ, ಹುಷಾರು. ಇಲ್ಲನ ದಾರಿಗಾಗುತ್ತಾ ಕೈ ಆಡ್ಸಿರ್ಬೇಕು ಯಾರು. ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಅಕ್ಕ ಏನೇ ಈಗ
ಹ್ಞೂ, ನಿನ್ ಸಿಗುತ್ತಾ ಬಸ್ಸು? ಅದು ಎಲ್ಲಿಂದ ಕೇಳ ಪಕ್ಕ ಹೋಗಾಗ ಎಲ್ಲಿ ತರ್ಬೇತಿ? ನೀ ಬೆಂಗಳೂರು ಬಸ್ಸಿಗೆ ಹೋಗಿಯಲ್ಲ?
ಸೂವಾ ಚಿನ್ನ ಸೂ ಮಾಡ್ತಾನಂತ ನೋಡಿ.
ಯಾಕೆ ಹೇಳಕತ್ತಾವ?
ನಮ್ಮ ಅಕ್ಕ ಬಜ್ಜಿ ತಂದಾಳ್ರಿ, ಕಾಂದಾ ಬಜ್ಜಿ,
ಖಾರ ಮಾತ್ರ ಮನ್ಗಂಡು.
ಮಿರ್ಚಿ ಬಜ್ಜಿ. ಹೌದಾ? ಖಾರ ಕುಡ್ಸಂಬಂದಾಳ್ರಿ. ಹ್ಮ್ ಆ ಚೀಲ ತಂಬ, ಆ ಚೀಲ ತಂಬ.
ಮಮ್ಮಿ ದೊಡ್ಡ ಪಪ್ಪ ಉಕ್ಕಾದನ.
ಹ್ಮ್ ಅವ ಹಿಂದಗಡೆ ಅದು ತಿಂತಾನ. ಆ ಚೀಲ ತಂಬ ಅದನ್ನ. ಹ್ಮ್
ಸಣ್ಣ ಸಣ್ಣ ಅದೇನು ಕೈಗೆ ಹಚ್ಚುತ್ತೆ.
ಹ್ಞೂ ಜಕ್ಕೋ ಜಕ್ಕಮ್ಮ, ಶಕ್ತಿ ಅದನವ. ಬಿಚ್ಚಿಡ್ಬೇಕು ಒಂದು ಸ್ವಲ್ಪ ಹೊತ್ತು.
ಹ್ಞೂ ಅದೇ. ಹ್ಞೂ ಮಾಡೀನಿ.
ಫ್ರೆಂಡ್ಸ ನೋಡ್ರಿ, ನಮ್ಮ ಅಕ್ಕಾರ ಖಾರ ಕುಟ್ಕೊಂಬಂದಾರ. ಹೂವು ಗಮ್ಮನತ್ತವ. ಎಚ್ಚ ಏನಾತಂದ್ಲ, ಕಮ್ಮಿ ಆತಂದ್ಲ, ಏನಾತಂದ್ಲ?
ಹೆಚ್ಚು ಭಾಳ ಆಗ್ಯದ ಗೊಡ್ಕಾರ ಒಳ್ಳೆ ಒಳ್ಳೆ ಹಾಕಿವಿ ಅದಕ್ಕೆ.
ನಾ ಹೇಳಿದ್ನಿ ಸ್ವಲ್ಪ ಮಸಾಲೆ ತಂದಿ, ಸ್ವಲ್ಪ ಮಸಾಲೆ ಅವು ಹಾಕೊಂಡ್ ನೋಡಿನಿ ನಾನು.
ಉಳ್ಳಾಗಡ್ಡಿ ಕೊಬ್ಬರಿ ಭಾಳ ಆಗ್ಯಾವ.
ಹ್ಮ್
ಅವಕ್ಕೇನು ಅಂದಿಲ್ಲ.
ಹಿಡ್ಕೊತೀನಿ ಚೀಲನ
ಮಮ್ಮಿ ಮಮ್ಮಿ
ಎತ್ತಿದ ಇರ್ಲಿಕ್ಕೆ ಎತ್ತು.
ಮಮ್ಮಿ
ಚಡ್ಡಿ ಹಾಕೊಂಬೋಗ್, ಚಡ್ಡಿ ಮೊದಲ.
ಮಮ್ಮಿ ಹೊಡಿತು.
ಏನ್ ನೋಡಿತು? ಹ್ಞೂ ಇಲ್ಲ ಕಾಣತ್ತೀವಿಲ್ಲಕ್ಕ.
ಹ್ಞೂ
ಮದ್ವಿ ಮಸಾಲೆ ಖಾರ, ಕೆಂಪು ಖಾರ.
ಇವ
ನಾವು ನಾವು ಗೊಡ್ಡ ಖಾರ ಅಂತೀರಪ್ಪ.
ಅಡಿ ಅಡಿ ಎಲ್ಲದು ಅಡಿ
ಮೇಲಿದು ಇದು ಕೆಂಪು ಖಾರ
ಗೊಡ್ಡ ಖಾರ ನಡಿತೈತಿ ಬಿಚ್ಚಿಡ್ಲಿಕ್ಕ.
ಕಡಿದು ಹಿಂದಕ್ಕೆ ಹುಡುಗರು ಕನ ಖಾರ ಐತೆ.
ಹೊಡಿ ಹೊಡಿ ಅಜ್ಜ
ಯಾವ ಥರ ಐತೆ, ಯಾರು ಎಳೆಗದವ ಇದು?
ಹ್ಞೂ
ಮಮ್ಮಿ
ಅಬ್ಬಾ ಉಂಡಿ
ಮಮ್ಮಿ ಮಮ್ಮಿ
ಸೂಪರ್.
ಮಮ್ಮಿ
ಹ್ಞೂ
ನೀ ಕಾಣಲ್ಲ, ಖಾರ ಆಟ ಕಾಣತ್ ನೋಡು.
ಇಂದಕ್ಕೆ ಸರ್ ಚಿನ್ನಕ್ಕೆ ಕೊಡ್ಲಿಕ್ಕೆ.
ತೋ
ಮಮ್ಮಿ ಇನ್ನೊಂದು
ಹ್ಞೂ
ಅಂಟಿ ಖಾರ ಎರಡು ಕಾಣ್ಬೇಕು.
ಇನ್ನು ಇನ್ನೊಂದು ಜಿಲೇಬಿಯಾ ಅಲ್ಲಿ ಮ್ಯಾಗ ಐತೆ ನೋಡಿ ತಂಬ, ಗ್ಯಾಸ್ ಕಟ್ಟಿ ಬಲ್ಲಿ ಅದ ನೋಡಿ ತಂಬು. ಬಿಚ್ಚ ಹಾಕ್ಲಾ ಇದಕ್ಕೆ?
ಹ್ಞೂ ತಗೋ ಒಮ್ಮೆ ಬಜ್ಜಿ.
ಸ್ವಲ್ಪ ಹೊಡಿಬೇಕೆ ಕೈಲಿ ಇರ್ಲಿಕ್ಕೆ ಹಿಂಗ ಉಂಡೆ ಉಂಡೆ ಇರುತ್ತೆ ನೋಡಿ.
ಅದೇ ಒಂದು ಸ್ವಲ್ಪ ಅರೆ ಹಾಕಿ
ಬಂದ ಬಂದವ ಬಂದ.
ಒಮ್ಮೆ ಬಜ್ಜಿ.
ಇದು ಅರಲ್ಲ.
ಏ ಓರಿ.
ಮಸಾಲೆ ಖಾರ ಯಾರಿಗ್ ಬೇಕು, ಯಾರಿಗ್ ಬೇಕು? ನಾನು ಕಾಣಿಸ್ತೀನಿಲ್ಲ. ಯಾರಿಗ್ ಬೇಕು, ಯಾರಿಗ್ ಬೇಕು? ಖಾರ ನಾ ಕುಟ್ಟಿದ ಖಾರ ಯಾವತ್ತಿಗೂ ಒಂದು ತಿಂತೀನಿ. ಇವ್ರ ಖಾರನ ತಿಂದ್ರ ನಾ ಹೇಳ್ದಲ್ರಿ, ಖಾರನು ಏಲಕ್ಕಿ ಏಲಕ್ಕಿ ಮೆಣಸಿನ್ಕಾಯಿ, ನಮ್ಮ ಅಕ್ಕ ಲವಂಗ ಮೆಣಸಿನ್ಕಾಯಿ ಅಂದ್ಲು.
ಅಲ್ಲೇ ಅಲ್ಲೇ
ಆ ಮೆಣಸಿನ್ಕಾಯಿನ ಹಾಕ್ಯಾರ. ತಿಕ್ಕದಂಗೆ ಒಯ್ ಒಯ್ದನು. ಮಾಮ ಉಂಡಿ ಕಟ್ಕೊಡ್ತೀನಿ ಬಾ ಅಲ್ಲಿ.
ಎಲ್ಲದನ?
ಒಳಗದಾನೆ ಎದ್ದಾನ. ಕೊತ್ತಂಬರಿ ತಗೊಂಡೇನ?
ಹ್ಞೂ ಮೂವತ್ತು ರೂಪಾಯಿ ಕೊಟ್ಟು ಎಂತಾದೊಂದು ಸುಟ್ಟು ಬಂದೆ.
ಹ್ಞೂ ಹ್ಞೂ ಓ ಹ್ಞೂ
ನೂರ ಇಪ್ಪತ್ತು ರೂಪಾಯಿ ಆಗೈತೆ ಮತ್ತೆ ಅಲ್ಲಿ ಹೋಗಿಂದ.
ಏನಾಗೈತಿ?
ಪಾವು ಕಿಲೋ ಒಳ್ಳೆಣ್ಣೆ, ಎರಡು ಉಪ್ಪಿನ ಪ್ಯಾಕೆಟು, ಕೊತ್ತಂಬರಿ.
ಹ್ಞೂ ಒಳ್ಳೆಣ್ಣೆ. ಹ್ಞೂ ಎರಡು ಉಪ್ಪಿನ ಪ್ಯಾಕೆಟ್ ಹೋತಾ?
ಹ್ಞೂ ಕೊತ್ತಂಬರಿ ಎಲ್ಲ ಪುಟ್ಟಿ ತೊಗೊಂಡೋಗಿನಿ.
ಹ್ಞೂ ಹ್ಞೂ ಮತ್ತು ಕುಟ್ಟಾಕ?
ಎಪ್ಪತ್ತು ರೂಪಾಯಿ ಅಂತ ಮಸಾಲೆ ಖಾರ.
ಹ್ಞೂ
ಇದು ಕೆಂಪು ಖಾರ ಅರವತ್ತಂತ.
ಇದೇ ಬೇಕಾ ಜಗ್ಗಾಗಿ ಇದನ್ನ ಹಾಕ್ಲೆ?
ಹ್ಞೂ
ಏಯ್.
ನೀ ಚಲೋದು ವರ್ಷದ ತಗದ.
ವರ್ಷಲ್ಲವ.
ವರ್ಷನೂ ವರ್ಷಿಲ್ಲ ಅದನ್ನ.
ವರ್ಷ ಮಾಡಿ ಒಯ್ದ ಕಡೆ.
ಚೆಲ್ಲಿತ್ ಮತ್.
ಚಲೋದು ಅಂದ್ರೆ ಇಲ್ಲಿ ಹುಡುಗರು ಕಾಲು ಕೈ ಇಟ್ರಂದ್ರೆ ಒಮ್ಮೆ ಒಮ್ಮೆ ಬಿಸಿತೈತಾ?
ಹ್ಮ್ ಹ್ಮ್
ಚಲೇ.
ಏಯ್.
ನಿನ್ನ ಮುಕ್ಕುಳಿ ಮುಕ್ಕುಳಿ ಹುರಿಲಿ, ಯಾವಾಗ ಗೊತ್ತೈತಿ ನಿನ್ನ ಹೇಳ್ತೇನೆ. ಬ್ಯಾಡಪ್ಪ ಅಂತ ಹೇಳಿ ಕೇಳ್ಬೇಕು.
ಗಂಟೆ ಗಂಟಾಗಿ ಹೊಡಿಬೇಕಾಗಿತ್ತಲ್ಲ ಇದು.
ಮಮ್ಮಿ.
ಏ ನಕೋ ನಕೋ.
ಏಯ್.
ಹ್ಞೂ, ನಾ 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 ಸರಿ ಸರಿ.
ಬಂತ್ ನೋಡಿದ.
ಹ್ಮ್ ಆಗುತ್ತ. ಹಾ, ಖಾರ.
ಮಮ್ಮಿ. ಮಮ್ಮಿ, ಲಲಿತ ಹೆಂಗಿತ್ತ ನೋಡ್ತು ಕಾಡ.
ಒಳಸಿತರಮ್ನಾಗ ಹೆಂಗಿತ್ತಲ್ಲ ಒಟ್ಟು ಖಾರ.
ಹ್ಮ್.
ಅದನ್ನ ನಾವು ತಿಂದಿದ್ದೆ, ಆಕಿ ಮಾಡಿದ ಖಾರ. ಆಕಿ ಏನು ಸುಮ್ಮನೆ ಹಿಂಗೆ ಇದು ಮಾಡಿದ ಖಾರ ಇರುತ್ತ.